टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Hubballi ಧಾರವಾಡ ಮಹಾನಗರ ಪಾಲಿಕೆ ಅವಳಿ ನಗರದಲ್ಲಿ ಸ್ವಚ್ಛತೆಗೋಸ್ಕರ ಅನೇಕ ಕ್ರಮಗಳನ್ನು ಕೈಗೊಂಡರು ಕೂಡ ಸ್ವಚ್ಛತೆ ಅಷ್ಟಕ್ಕಷ್ಟೇ ಆಗಿತ್ತು. ಹೀಗಾಗಿ ಸ್ವತಃ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರೇ ಇವತ್ತು ಕಾರ್ಯಾಚರಣೆಗಳಿರುವಂಥದ್ದು. Hubballi ನಗರದಲ್ಲಿ ಸ್ವಚ್ಛತೆಗೋಸ್ಕರ ಅಂದ್ರೆ ಬೆಳಗ್ಗೆ 6:30ರಿಂದಲೇ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಬೆಳಗ್ಗೆಯಿಂದಲೇ ಧಾರವಾಡ ಜಿಲ್ಲಾಧಿಕಾರಿ, ಮಹಾನಗರ ಪಾಲಿಕೆ ಅಧಿಕಾರಿಗಳು ಸೇರಿದಂತೆ ಅನೇಕರು ಬೆಳಗ್ಗೆಯಿಂದಲೇ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿರುವಂಥದ್ದು. ಅವಳಿ ನಗರವನ್ನ ಸ್ವಚ್ಛವಾಗಿಟ್ಟುಕೊಳ್ಬೇಕು ಅನ್ನುವಂಥದ್ದು ಪ್ರಮುಖ ಒಂದು ಉದ್ದೇಶದಿಂದಲೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ವಿಶೇಷವಾಗಿ ಸಚಿವ ಸಂತೋಷ್ ಲಾಡ್ ಅವರು ಒಂದು ಮುತುವರ್ಜಿಯನ್ನು ವಹಿಸಿ, ಯಾಕಂದ್ರೆ ಸ್ವಚ್ಛ ನಗರ ಅಂತಂದ್ರೆ ಬಹಳಷ್ಟು ಅನುಕೂಲ ಆಗ್ತದೆ, ಜನರು ಕೂಡ ಅನುಕೂಲ ಆಗ್ತದೆ ಎನ್ನುವಲ್ಲಿ ಈ ಒಂದು ಅಭಿಯಾನವನ್ನ ಆರಂಭ ಮಾಡಿರುವಂಥದ್ದು. ಬಹುತೇಕ ಅಧಿಕಾರಿಗಳು, ಪಾಲಿಕೆ ಸಿಬ್ಬಂದಿ ಈ ಒಂದು ಕಾರ್ಯಾಚರಣೆಗೆ ಇಳಿದಿರುವಂಥದ್ದು. ಏನೋ ಸ್ವಚ್ಛತೆ ಕಾಪಾಡಿಕೊಳ್ಳಲಿಕ್ಕೆ ಏನೋ ಕ್ರಮ ಕೈಗೊಳ್ಳುವಂಥ ಅಧಿಕಾರಿಗಳನ್ನ ಸಚಿವ ಸಂತೋಷ್ ಲಾಡ್ ಅವರು ತರಾಟೆಗೆ ಕೂಡ ತೆಗೆದುಕೊಳ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಸಚಿವ ಸಂತೋಷ್ ಲಾಡ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರಿ, ಏನು ಉದ್ದೇಶದಿಂದ ಈ ಒಂದು ಸ್ವಚ್ಛತಾ ಅಭಿಯಾನ ಬೆಳಗ್ಗಿಂದಲೇ ಆರಂಭಿಸಿರುವಂಥದ್ದು?
ಏನಿಲ್ರಿ, we want to address the issues ಅಷ್ಟೇ. ಇದ್ರಲ್ಲಿ ಏನಾಗಿದೆ, ಈ ಮಳೆ ನೀರು ಸ್ವಲ್ಪ ಜಾಸ್ತಿ ಬಂದರೆ, ಮಳೆ ಸ್ವಲ್ಪ ಜಾಸ್ತಿ ಬಂದರೆ ನಿಮ್ಗೆ ಗೊತ್ತಿದೆ ಸಮಸ್ಯೆ ಏನಾಗ್ತದೆ ಎಲ್ಲ ಸಿಟಿಗಳಲ್ಲಿ. ಇದು ನಾವು ಮಾಡ್ತೀವಿ, ಕಾರ್ಪೊರೇಷನವ್ರು ಮಾಡ್ತಾರೆ, ಸಾರ್ವಜನಿಕರ ಜನರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಮನೆ ಕಸ ಇಂಥಲ್ಲೇ ಹಾಕ್ತಾರೆ, ಪ್ಲಾಸ್ಟಿಕ್ಗಳು ಹಾಕ್ತಾರೆ, ಸಿಟಿ ಹಾಳಾಗ್ತಕ್ಕಂಥದ್ದು ಮೇನ್ ಪ್ಲಾಸ್ಟಿಕ್ ಕೂಡ ಇದೆ. ಇಂಥ ಬಾಟಲ್ ನೆಕ್ ಪ್ರಾಬ್ಲಮ್ಸ್ಗಳು ಎಲ್ಲಿದ್ದಾವೆ ಅಂತೇಳಿ ಇಡೀ Hubballi ಧಾರವಾಡ ನಾವು ಒಂದು ಡ್ರೈವ್ ಮಾಡ್ತಾ ಇದ್ದೀವಿ. ಅದನ್ನು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀವಿ. ಯಾಕಂದರೆ ಇನ್ನೂ ನಮಗೆ ಸೆಪ್ಟೆಂಬರ್ವರೆಗೆ ಮಳೆ ಇದೆ. ಸೊ ಹಂಗಾಗಿ ಸಾರ್ವಜನಿಕರಿಗೆ ಅವೇರ್ನೆಸ್ ಬರಬೇಕು. ಆಮೇಲೆ ನಮ್ಮ ಜಿಲ್ಲಾಡಳಿತ ಜೊತೆಗೆ ನಮ್ಮೇನು ಕಾರ್ಪೊರೇಷನ್ ಎಲ್ಲ MLAಗಳಿದ್ದಾರೆ, ಕಾರ್ಪೊರೇಟರ್ಸ್ ಇದ್ದಾರೆ, ಅವರಿಗೆಲ್ಲ ಇನ್ವಾಲ್ವ್ ಮಾಡ್ಕೊಂಡು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಇದು ನಿಜಕ್ಕೂ ಸಿಟಿ ಕ್ಲೀನ್ ಆಗಬೇಕು, ಸಿಟಿಯಲ್ಲಿ ತೊಂದರೆ ಆಗ್ಲಾರಂಗಿರ್ಬೇಕಂದ್ರೆ ಇದರಲ್ಲಿ ಮೇಜರ್ ಆಗಿ ಸಾರ್ವಜನಿಕರು ಕೂಡ ಅವ್ರು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಒಂದು. ಈಗ ಓಪನ್ ಪ್ರಾಪರ್ಟಿ ಇದೆ ಸಾರ್ವಜನಿಕರದ್ದು, ಆ ಪ್ರಾಪರ್ಟಿನ ಹಿಂಗೆ ಬಿಟ್ಟುಬಿಟ್ಟಿದ್ದಾರೆ. ಈಗ ನಾಳೆ ಅದಕ್ಕೆ ನಾವು ಕಮಿಷನರ್ಗೆ ಹೇಳಿದ್ದೀವಿ that open ಪ್ರಾಪರ್ಟಿನಲ್ಲಿರ್ತಕ್ಕಂಥ ಯಾವ ಪ್ರಾಪರ್ಟಿಗಳು will start issuing the notice, because that's their responsibility to keep their property also clean. ಇದೊಂದು ಸಣ್ಣ ಪ್ರಯತ್ನ, because as long as ನಾವು ಗಟರ್ನಾಗ ಇಳಿದು ಅಡ್ರೆಸ್ ಮಾಡ್ಕೊಳ್ಳೋರಂಗಿದ್ರೆ ನಮಗೂ ಅರ್ಥ ಆಗಲ್ಲ. ಅದಕ್ಕೆ ನಾವೇ ಇವತ್ತು ಗಟರ್ನಾಗ ಇಳಿದಿದ್ವಿ.
ಪಾಲಿಕೆ ಅನೇಕ ಕ್ರಮಗಳನ್ನು ಕೈಗೊಂಡ್ರು ಕೂಡ ಸ್ವಚ್ಛತೆ ಅನ್ನೋದು ಮಾಯ ಆಗಿದೆ Hubballi ಯಲ್ಲಿ ಅಂತ ಜನ ಆರೋಪ ಮಾಡ್ತಾರೆ.
ಆಯ್ತು ರೀ, ಜನ ಆರೋಪ ಮಾಡ್ತಾರೆ, ಅದಕ್ಕೆ ತೊಂದರೆ ಇಲ್ಲ, ಮಾಡಲಿ. ಬಟ್ ಅವ್ರದ್ದು ಅವೇರ್ನೆಸ್ ಬೇಕಲ್ಲ. We want people to be aware to keep their city clean. ಅವ್ರ ಮನೆ ಮುಂದೆ ಈಗ ಅವರೇ ಕಸ ಹಾಕ್ಸಿದ್ದಾರೆ, ಏನು ಮಾಡ್ಬೇಕೇನೀಗ? ಅವ್ರ ಮನೆ ಮುಂದೆ ಕಸ ಅವ್ರು 5 ಮಿನಿಟ್ಸ್ 10 ಮಿನಿಟ್ಸ್ನಾಗ ಅವರು ಸೆಗ್ರಿಗೇಟ್ ಮಾಡಿ ಕೋಪರೇಟ್ ಮಾಡಲಿಲ್ಲ ಅಂತಂದರೆ we can't build healthy society. Definitely ನಮ್ಮಲ್ಲಿ ಲ್ಯಾಕೋನ್ ಇದೆ, ನಮ್ಮಲ್ಲಿ ತಪ್ಪಿದೆ, ನಮ್ಮಲ್ಲಿ ಭಾಳಷ್ಟು ಲೋಪದೋಷಗಳಿದೆ, ಇಲ್ಲ ಅಂತ ಹೇಳಲ್ಲ. ಆದರೂ ಕೂಡ ಇಂಥ ದೊಡ್ಡ ಸಿಟಿಯಲ್ಲಿ ನಮಗೆ ಸಾರ್ವಜನಿಕರು ಸೊಸೈಟಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಆ್ಯಕ್ಟಿವ್ ಆಗಿ ಸ್ವಲ್ಪ ಅವೇರ್ನೆಸ್ ಮಾಡಿದ್ರೆ, ಮೇಜರಾಗಿ ನಮಗೆ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಎಲ್ಲ ಕಡೆ ಪ್ಲಾಸ್ಟಿಕ್ಕೇ. ಎಲ್ಲಿ ಹೋದರೂ ವಾಟರ್ಗಳು ಬ್ಲಾಕ್ ಹಾಕೋದು ಪ್ಲಾಸ್ಟಿಕ್ ಇದೆ. ಸೊ ಪ್ಲಾಸ್ಟಿಕ್ನ ಸೆಗ್ರಿಗೇಟ್ ಮಾಡ್ಕೊಂಬಿಟ್ಟು ಅವ್ರು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ that will be much more easier ಅಂತ ಸದಸ್ಯರಿಗೆ ಹೆಚ್ಚು ಇಚ್ಛೆ ಬಯಸ್ತೇನೆ.
ಅಂದ್ರೆ ಅವಳಿ ನಗರ ಸ್ವಚ್ಛವಾಗಿರ್ಬೇಕಂದ್ರೆ ಜನರ ಕೋಆಪರೇಷನ್ ಭಾಳ ಇದೆ.
ಎಲ್ಲ ಅಷ್ಟು ಇಡೀ ದೇಶನೇ ಚೆನ್ನಾಗಿರ್ಬೇಕಂದ್ರೆ ಜನರ ಕೋಆಪ್ರೇಷನ್ ಬೇಕೇ ಬೇಕು. ಡೆಫಿನೆಟ್ಲಿ ಅದಕ್ಕೆ ನಾವು ಒಂದು ಡ್ರೈವ್ ಮಾಡ್ತಾ ಇದ್ದೀವಿ. ಈ ಡ್ರೈವ್ಗೆ ಎಲ್ಲ ಸಾರ್ವಜನಿಕರು ಸಪೋರ್ಟ್ ಮಾಡ್ರಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಅಂದ್ರೆ ಅವಾಗವಾಗ ಈ ಥರ ಡ್ರೈವ್ಗಳು ಆಗ್ತಾ ಇರ್ತಾವೆ ಸರ್, ಮಾಡ್ತಾರೆ ಕಂಟಿನ್ಯೂ.
ಮಾಡ್ಬೇಕು. ಈಗ ನಾವೇನೋ ಒಂದು ದಿವಸ ಬಂದು ಪೋಸ್ ಹೊಡೆದು ಹೋಗ್ಬೋದು. It is not going to be permanent, but we want to create an awareness because we can't do this. So ಈಗ ಎಲ್ಲಿ ಬಾಟಲ್ ನೆಕ್ಸ್ ಒಂದು 100-200 ಜಾಗಗಳಿದೆ ಅಂತ ಐಡೆಂಟಿಫೈ ಮಾಡಿಬಿಟ್ಟು ಮಳೆ ಬರ್ತಕ್ಕಂಥ ದಿನಗಳು ಟಿಲ್ ಸೆಪ್ಟೆಂಬರ್ ಇರೋದ್ರಿಂದ, ಅಕ್ಟೋಬರ್ ಇರೋದ್ರಿಂದ ಆ ಏರಿಯಾನ ನಾವು ಸ್ವಲ್ಪ ಟ್ಯಾಕಲ್ ಮಾಡಿದ್ರೆ ಅಟ್ಲೀಸ್ಟ್ ಇರ್ತಕ್ಕಂಥ ಪ್ರಾಬ್ಲಮ್ ಒಂದು 20-30% ಸಾಲ್ವ್ ಆಗಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ವಿ.
ಇದು ಸಚಿವ ಸಂತೋಷ್ ಲಾಡ್ ಅವರ ಮಾತುಗಳು. ಅವಳಿ ನಗರ ಸ್ವಚ್ಛವಾಗಿರ್ಬೇಕಂದ್ರೆ ಅಧಿಕಾರಿಗಳ ಕ್ರಮದ ಜೊತೆಗೆ ಸಾರ್ವಜನಿಕರು ಕೂಡ ಸಹಕಾರವನ್ನ ಮಾಡಬೇಕು ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಶಿವಾಜ್ ಜೊತೆ ಸಂಜಯ್, TV9.